ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಇವತ್ತು ನಾವು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ವರವಟ್ಟಿ ಗ್ರಾಮ ಪಂಚಾಯತ್ನಲ್ಲಿದ್ದೀವಿ, ವರವಟ್ಟಿ ಗ್ರಾಮದಲ್ಲಿ ಇದ್ದೀವಿ. ಸರ್ಕಾರ ಹತ್ತು ಹಲವಾರು ಯೋಜನೆಗಳನ್ನು ಫಲಾನುಭವಿಗಳಿಗೆ ನೇರವಾಗಿ ತಲುಪಬೇಕು ಅಂತ ಹತ್ತು ಹಲವಾರು ಯೋಜನೆಗಳನ್ನು ತಂದಿದೆ. ಆದರೆ ಇಲ್ಲಿ ವರವಟ್ಟಿ ಗ್ರಾಮ ಪಂಚಾಯತ್ನಲ್ಲಿ ಏನಾಗ್ತಾ ಇದೆ ಅಂದರೆ ಅಭಿವೃದ್ಧಿ ಹೆಸರಿನಲ್ಲಿ ಲೂಟ್ ಮಾರ್ ಆಗ್ತಾ ಇದೆ, ಹಾಡು ಹಗಲೇ ಲೂಟಿ ಮಾಡಲಾಗ್ತಾ ಇದೆ. ಒಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಜೊತೆಗೆ ಪಂಚಾಯತ್ ಒಂದು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ಇಲ್ಲೇನಪ್ಪ ಅಂದರೆ ಬಹಳ ವ್ಯವಸ್ಥಿತವಾಗಿ ಒಂದು ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿನ ಮಾಡ್ತಾ ಇದ್ದಾರೆ ಎನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸೊ ಅದಕ್ಕೆ ನಿದರ್ಶನ ಎಂಬಂತೆ, ಉದಾಹರಣೆ ಎಂಬಂತೆ ಏನು 2022ರಿಂದ 23ನೇ ಸಾಲಿಗೆ ಏನು ಮನೆ ಮಂಜೂರಾಗಿದೆ ಆಗಿದೆ. ಏನಪ್ಪ ಅಂದರೆ ವಸತಿ ಇಲ್ಲ ಅಂತ ಸರ್ಕಾರ ವಸತಿ ಇಲ್ಲದವರಿಗೆ, ಸೂರು ಇಲ್ಲದವರಿಗೆ ಸೂರು ನೀಡಬೇಕು ಅಂತ, ವಸತಿ ಸೌಲಭ್ಯ ನೀಡಬೇಕು ಅಂತ, ನೆರಳು ನೀಡಬೇಕು ಅಂತ ಹತ್ತಾರು ಯೋಜನೆಗಳನ್ನು ತಂದಿದೆ. ಅದರಲ್ಲಿ ಒಂದು ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ ಕೂಡ ಆಗಿದೆ. ಸೊ ಈ ಒಂದು ರಾಜೀವ್ ಗಾಂಧಿ ವಸತಿ ನಿಗಮದಡಿಯಲ್ಲಿ ಈ ಒಂದು ವರವಟ್ಟಿ ಗ್ರಾಮ ಪಂಚಾಯತ್ ವತಿಯಿಂದ ಮನೆ ಮಂಜೂರಾಗಿದೆ 2022-23ನೇ ಸಾಲಿಗೆ. ಇದರಲ್ಲಿ ಯಾವುದೇ ಒಂದು ಸಭೆ ಮಾಡದೆ ಮನೆ ಮಂಜೂರನ್ನು ಮಾಡಿದ್ದಾರೆ. ಫಲಾನುಭವಿಗಳು ಅರ್ಹರನ್ನ ಅರ್ಜಿ ಕರೆದಿಲ್ಲ. ಯಾರ್ಯಾರಿಗೆ ಮನೆ ಬೇಕು, ಯಾರ್ಯಾರಿಗೆ ಫಲಾನುಭವಿ ಅರ್ಹರಾಗಿದ್ದಾರೆ ಅವರಿಗೆ ಒಂದು ಮನೆ ಸೇರಲ್ಲ. ಬದಲಾಗಿ 30 ಮನೆಗಳನ್ನು 7-8 ಜನರು ಅರ್ಹರಾಗಿದ್ದರೆ ಬಾಕಿ ಎಲ್ಲ ಉಳಿದವರೆಲ್ಲ ಅನರ್ಹರಾಗಿದೆ. ಅಂದರೆ ಅವರಿಗೆಲ್ಲ ವ್ಯವಸ್ಥಿತವಾಗಿ ಮನೆ ಇದೆ, ಮತ್ತೊಂದಿದೆ. ಅದರಲ್ಲಿ ಇನ್ನೊಂದು ಮುಖ್ಯ ಎಂಬಂತೆ ಈ ಒಂದು ವರವಟ್ಟಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯಲಕ್ಷ್ಮಿ ಅವರ ಮಗ ಅಂಬರೀಶ್ ಅವರ ಹೆಸರಿನಲ್ಲಿ ಕೂಡ ಮನೆ ಮಂಜೂರಾಗಿದೆ. ಇವರು ಹ್ಯಾಂಡಿಕ್ಯಾಪ್ ಅಂತ ವಿಶೇಷ ಚೇತನರಾಗಿದ್ದಾರೆ ಅಂತ ಸುಳ್ಳು ದಾಖಲೆಯನ್ನು ಹಚ್ಚಿ ಅವರಿಗೆ ಮನೆ ಮಂಜೂರು ಮಾಡಲಾಗಿದೆ. ಈ ರೀತಿ ಉಳ್ಳವರಿಗೆ ಮನೆ ಹೋಗಿದ್ರೆ ಹೆಂಗೆ ಅಂದರೆ ಇದರಿಂದ ಏನು ತೋರಿಸ್ತಾ ಇದೆ ಅಂದರೆ ಸರ್ಕಾರದ ಯೋಜನೆಗಳಲ್ಲಿಯೂ ಕೂಡ ಕನ್ನ ಹಾಕ್ತಾ ಇದೆ, ಅಭಿವೃದ್ಧಿ ಹೆಸರಿನಲ್ಲಿ ಲೂಟಿ ಮಾಡಲಾಗ್ತಾ ಇದೆ ಅಂತ ಆರೋಪ ಕೇಳಿ ಬಂದಿದೆ. ಇವತ್ತು ನಾವು ವರವಟ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇದ್ದೀವಿ, ವರವಟ್ಟಿ ಗ್ರಾಮ ಪಂಚಾಯತ್ನಲ್ಲಿ ಇದ್ದೀವಿ. ಒಂದಿಷ್ಟು ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರಾಗಿರ್ಬೋದು ಇದ್ದಾರೆ. ಏನೇನು ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅಭಿವೃದ್ಧಿ ಹೆಸರಿನಲ್ಲಿ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತಾರೆ. ಇನ್ನೊಂದು ಮುಖ್ಯ ಎಂಬಂತೆ ಈಗಾಗಲೇ ಇದರ ಬಗ್ಗೆ ಇಒಗೆ ಹೋಗಿದ್ದಾರೆ, ಈ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ. ಈ ರೀತಿ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ, ಅರ್ಹರಿಗೆ ಮನೆ ಹೋಗ್ತಾ ಇಲ್ಲ, ದಯಮಾಡಿ ನೀವು ಇದರಲ್ಲಿ ಮುತುವರ್ಜಿ ವಹಿಸಿ ಅನ್ಯಾಯ ಯಾರ್ಯಾರು ಒಳಗಾಗ್ತಾ ಇದ್ದಾರೆ ಅವರಿಗೆ ನ್ಯಾಯ ಒದಗಿಸಿ, ಯಾರ್ಯಾರು ಅರ್ಹ ಫಲಾನುಭವಿಗಳಿದ್ದಾರೆ ಅವರಿಗೆ ಮನೆ ಮಂಜೂರು ಮಾಡುವ ಹಾಗೆ ಮಾಡಿ ಅಂತ ಇಒಗೂ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಜೊತೆಗೆ ಬಳಿಕ CO ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಆದಾಗ್ಯೂ ಕೂಡ ಯಾವುದೇ ರೀತಿಯ ಕ್ರಮ ಆಗದೇ ಇರುವ ಕಾರಣ ಬೀದರ್ ಲೋಕಾಯುಕ್ತ ಮೊರೆ ಕೂಡ ಹೋಗ್ತಾರೆ. ಬಳಿಕ ಆದಾಗ್ಯೂ ಯಾವುದೇ ಒಂದು ಕ್ರಮ ಆಗದೇ ಇರುವ ಕಾರಣ ಒಂದು ಬೆಂಗಳೂರು ಪಂಚಾಯತ್ ರಾಜ್ ಇಲಾಖೆಯ ಒಂದು ಪ್ರಧಾನ ಕಾರ್ಯದರ್ಶಿಗೆ ಮನವಿಯನ್ನು ಸಲ್ಲಿಸ್ತಾರೆ. ಅಂದರೆ ಹೇಳುವ ತಾತ್ಪರ್ಯ ಏನಂದರೆ ಅಧಿಕಾರಿ ವರ್ಗದವರು ಇಲ್ಲಿದ್ದಾರೆ, ಅಧಿಕಾರಿ ಅಂದರೆ ಈ ಭಾಗದಲ್ಲಿ ಕೇಳ್ತಾ ಇಲ್ಲ ಅಂತ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದೆಡೆ ಅಭಿವೃದ್ಧಿ ಅಧಿಕಾರಿಗಳು ಅಂದರೆ ಬಹಳ ಬಹಳ ವ್ಯವಸ್ಥಿತವಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಜೊತೆಗೆ ಪಂಚಾಯತ್ನ ಒಂದು ಅಧ್ಯಕ್ಷರು ಕೂಡ ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ EO ಮೊರೆ ಹೋಗ್ತಾರೆ, EO ಬಳಿಕ CO ಮೊರೆ ಹೋಗ್ತಾರೆ. ಅದಾಗಿಯೂ ಕೂಡ ಇವರು ಜಿಲ್ಲೆಯಲ್ಲಿ ಕೇಳ್ತಾ ಇಲ್ವಲ್ಲಪ್ಪ ಅಂತ ಬೆಂಗಳೂರು ಮಟ್ಟದವರೆಗೂ ಹೋಗಿ ಪಂಚಾಯತ್ ರಾಜ್ ಇಲಾಖೆಯ ಒಂದು ಪ್ರಧಾನ ಕಾರ್ಯದರ್ಶಿಗೆ ಹೋಗಿ ಮನವಿ ಪತ್ರವನ್ನು ಸಲ್ಲಿಸಿದ. ಅಂದರೆ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ನಮಗೆ, ಅಲ್ಲಿ ಆದರೂ ನ್ಯಾಯ ಸಿಗುತ್ತೆ ಅಂತ. ಅದೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಏನೇನು ಭ್ರಷ್ಟಾಚಾರ ಆಗಿದೆ, ಏನೆಲ್ಲ ಅನ್ಯಾಯ ಆಗಿದೆ ಅಂತ ಸದಸ್ಯರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಅವರೊಬ್ಬರೊಬ್ಬರಾಗಿ ಮಾತಾಡ್ತಾ ಹೋಗ್ತಾರೆ. ಸರ್ ನಮಸ್ತೆ, ಪರಿಚಯ ಹೇಳ್ಕೊಡಿ ಏನಂತ.
ದೊಂಡಿಬಾರೋ ಬಿರಾದರ್ ವರವಟ್ಟಿ. ಊರಾಗ ಏನೇನಾಗುತ್ತೆ ಸರ್, ಈಗ ನಾವು ಮನೆ ಕೊಟ್ಟಿದ್ದೆವು. ಅವಾಗ ಏನು ಮಾಡ್ಕೊಂಡು ದಾದಾಗಿ ಮಾಡ್ಕೊಸಿ ಮನೆ ತೊಗೊಂಡಿದ್ದು ಅವ ಅಧ್ಯಕ್ಷ ಮಗ, ಈ ಲಕ್ಷ್ಮೀ ಮಗಂದು. ಅವ್ರು ನಾವು ಕೇಳೋಕೆ ಹೊರದ್ರೆ ನಿನಗೆ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೇವೆ, ನೀ ಯಾಕೆ ನೀವು ಇದು ಮಾಡಿದ್ದೀವಿ, ಬರೋಬ್ಬರ ಮಾಡಿದ್ದೆ ನಾವು, ನೀ ಗಲ್ತಿ ಮಾಡಿದ್ದೆ ನಾವು ಮಾಡಿದ್ದೇವಪ್ಪ, ನೀ ಏನು ಏನು ಸರ್ಕಾರ ಮಾಡ್ತಾ ಅದು ಮಾಡಿ, ಇಲ್ಲ ಇಲ್ಲ ನಿಮಗೆ ಹ್ಯಾಂಗೆ ಮಾಡ್ತೀವಿ ಹಿಂಗೆ ಮಾಡ್ತಾವೆ. ಹಾಂ, ಧಮ್ಕಿ ಆಗಿ ಧಮ್ಲಿಕ ನಿಮಗೆ ಅಟ್ರಾಸಿಟಿ ಕೇಸ್ ಆಗ್ತಾ ಹಿಂಗೆ ಆಗ್ತಾ ಮಾಡ್ತಾ ನಿಮ್ಮ ತುಕಡಿ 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 ಮಾಡ್ತಾ ಹಿಂಗೆ ಹಿಂಗೆ ಮಾತಾಡ್ಲತ್ತನವ ದೊಡ್ಡ ದೊಡ್ಡ ಮಾತು ನಾ ಬಿ ತೋಲಿ ಇದು ಮಾಡಿದ್ದ. ಹಿಂಗೆ ಮಾಡ್ದ.
ಏನೇನು ಮಾಡಿದ್ರಿ ಇದಕ್ಕೆ ಹೋರಾಟ? ಕಳೆದ ಒಂದು ವರ್ಷದಲ್ಲಿ ಹೋರಾಟ ಮಾಡ್ತೀರಿ ಅಂತ ಒಂದಿಷ್ಟು ದಾಖಲಾತಿ ನಮ್ಮ ಹತ್ರ ಇದೆ, ಏನು ಹೇಳ್ತೀರಿ?
ಊರಾಗ ದುಡ್ಡಿದ ಕೆಲಸ ಇಲ್ಲ ಸರ್, ಒಂದು ಬುಟ್ಟಿ ಎಲ್ಲಿ ಮಣ್ಣು ಹಾಕಿಲ್ಲ. ಹಾಂ, ನಾಲಿಗೋಲ್ ಹಾಗೆ ಅವ ಎಲ್ಲ. ಹಾಂ, ನಾವು ಹಿಂಗೆ ಮಾಡಿದ್ದು ಹಂಗೆ ನಾವು ಊರು ಬಂಗಾರ ಮಾಡಿದವನು ಹೇಳ್ತಾನೆ ಮತ್ತು ನೀವು ನೋಡಿರಿ ನಿಮ್ಮ ಊರು ಹಂಗೆ ಅದ ಅದು. ಹಾಂ,
ಈಗ ಮನೆ ಬಗ್ಗೆ ಹೇಳೋದಾದ್ರೆ ಸರ್, ಇದೇನೋ ವ್ಯವಸ್ಥಿತವಾಗಿ ಒಂದು 30 ಜನಕ್ಕೆ ಮಂಜೂರಾಗಿದೆ, 30ರಲ್ಲಿ ಅವರು ಕೂಡ ಒಬ್ಬರು ಫಲಾನುಭವಿಯಾಗಿ ಅವರು ಕೂಡ ಮಂಜೂರು ಮಾಡಿಕೊಂಡಿದ್ದಾರಲ್ಲ, ಅದ್ರ ಬಗ್ಗೆ ಹೇಳೋದಾದ್ರೆ?
ಮನೆ ಮಂಜೂರು ಆಗಿತ್ತು ಸರ್, ಅವು ದುಸ್ರೇದಾಗತ್ತೆ. ಬಾಬು ಬಡ ಮನುಷ್ಯಗೆ ಹಾಕಿತ್ತು, ಅವನಿಗೆ ಕ್ಯಾನ್ಸಲ್ ಮಾಡ್ಕಸಿ ತಾ ಮಾಡ್ದು ಇದು ಮಾಡಿ ತಾ ಮಾಡ್ಕೊಂಡ್ರೆ ಸರ್. ಎಲ್ಲರಿಗೂ ಕೊಟ್ಟಿದ್ದೇವೆ ಸರ್, ತಾಲೂಕಾ ಪಂಚಾಯತ್ ಕೊಟ್ಟಿದ್ದೆವು, ಜಿಲ್ಲಾ ಪಂಚಾಯತ್ ಹೋಗಿದ್ದೆವು, ಬೆಂಗಳೂರು ಹೋಗಿದ್ದೆವು, ಎಲ್ಲದಾಗಿ ಕೊಟ್ಟು ಏನು ಮಾಡಿಲ್ಲ ಸರ್. ಹಾಂ, ಈಗ ನ್ಯಾಯ ಕೊಡ್ಬೇಕು ಸರಿ ಅಲ್ಲ, ಪಂಚಾಯತ್ ನ್ಯಾಯ, ಇದು ತಾಲೂಕಾ ಪಂಚಾಯತ್ ಎಲ್ಲರೂ ನಾವು ಕೊಡ್ಬೇಕು, ಏನದ ಇಲ್ಲ ಏನು ನಾವು ಇದು ಏನು ಮಾಡಾರಿ ಮತ್ತು ಎಲ್ಲರಿಗೂ ತಿರ್ತಿಕ್ಕಿದ್ರೆ ಸಾಕೈತೆ ಸರ್.
ಮುಂದೆ ಏನಾಗಬೇಕಂತೀರಿ ನೀವು? ಸರ್,
ನಮ್ಮ ಶಂಕರರಾವ್ ರಾಮರಾವ್ ಬಿರಾದರ್ ಅಂತ ಮೇಡಮ್, ನಂದು ಗ್ರಾಮ ಪಂಚಾಯತ್ ಸದಸ್ಯ ಇದ್ದೀನಿ ಮೇಡಮ್. ಈಗ ನಮ್ಮ ವರವಟ್ಟಿ ಪಂಚಾಯತ್ದಾಗ ಇಷ್ಟೆಲ್ಲ ನಮ್ಮದು ಎಲ್ಲ ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಬೆಂಗಳೂರು ಎಲ್ಲ ಪೂರ ಎಲ್ಲ ಕಡೆ ನಾವು ಕಂಪ್ಲೇಂಟ್ ಇದು ಮಾಡಿದೆವು. ಎಲ್ಲಾರು 5 ಮೆಂಬರ್ ಹಾಕಸಿ ಎಲ್ಲ ಕೊಟ್ಟಿದ್ದೆವು. ಈಗ ನಮಗೆ ನಮ್ದು ಏನು ಮೆಂಬರ್ ಮ್ಯಾಲೆ ಏನಂತ ನಿನ್ನ ಉಪಾಧ್ಯಕ್ಷನ ಮೇಲೆ ನಿನ್ನ ಸಾಯಂಕಾಲ ನನಗೆ ಹಿಂಗೆ ಹೊಡಿಲಾಕ ಬಂದಾರ ಅಂತ ಕಸಿ ನನಗೆ ಫೋನ್ ಮಾಡಿದ್ರು ಅವರು. ಹಿಂಗೆ ಯಾಕಪ್ಪ, ಯಾಕೇನು ಏನು ಗೌರ್ಮೆಂಟ್ ಕಡೆಯಿಂದ ಏನದ, ಏನು ಇಲ್ಲಿಗಲ್ ಇದ್ದರೆ ನಿಂದು ಇಲ್ಲಿಗಲ್ ಆಯ್ತದ, ಕರೆಕ್ಟ್ ಇದ್ದರೆ ಕರೆಕ್ಟ್ ಮಾಡ್ಕೊ ಅಂತ ಕಸಿ ಅವ್ರಿಗೆ ಹೇಳಿದ್ರು ಅಂತ. ಇಲ್ಲ ನಿನ್ನ ಮನೇದು ಕೊಡ್ಲತ್ತಿದೀಯಾನು, ನಿನ್ನ ಮನೇದೇನಿಲ್ಲ, ಸರ್ಕಾರದ ಗರೀಬ್ ಬಡ ಮಂದಿಗೆ ಹೋಗಿತ್ತು, ಅವರೇ ಹಾಕಿರು, ಅವ್ರ ತಾಯಿ ತಂದೆನೇ ಇಬ್ಬರ ಬಡ ಮನುಷ್ಯರಿಗೆ ಇದು ಹಾಕಿರು, ಮನೆ ಹಾಕಿರು, ಮಂಜೂರು ಮಾಡಿರು. ಅವ್ರು ಕ್ಯಾನ್ಸಲ್ ಮಾಡ್ಕಸಿ ಅವ್ರ ಮನೆ ಮಾಡ್ಕೊಂಡು ಕಸಿ ಅವ್ರು ಕಟ್ಕೊಂಡು ಕಸಿ ಎಲ್ಲ ಬಿಲ್ ಪೇಮೆಂಟ್ ಉಳಿದ್ರು. ನಾವೇನು ಮಾಡ್ದೆವು, ಹಿಂಗೆ ಬಡ ಮಂದಿನ ಮೇಲೆ ಇದು ಆಗ್ಯಾವ, ಅನ್ಯಾಯ ಆಗ್ಯದ ಅಂದ್ರೆ ನಾವು 5 ಮಂದಿ ಮೆಂಬರ್ ಹಾಕಸಿ ನಾವು ಕಂಪ್ಲೇಂಟ್ ಮಾಡಿದೆವು.
ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್, ಬೆಂಗಳೂರು.
ಏನು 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 ನೆಕ್ಸ್ಟ್ ಏನು ಕ್ರಮ ಆಯಿತು ಅಂತ?
ಈಗ ಕ್ರಮ ಏನು ಅದು? ಈಗ 2 ವರ್ಷ ಆಯಿತು, ಏನು ಭೀ ಇಲ್ಲ. ಇನ್ವಾಡ್ದಾಗೆ ನಮ್ದು ಫೈಲ್ ತಗೋಬೇಕು, ಇನ್ವಾಡ್ದಾಗ ಬೇಕು. ತಾಲೂಕಾ ಪಂಚಾಯತ್ EO neglect ಮಾಡಬೇಕು, CO ಭೀ ನೆಗ್ಲೆಕ್ಟ್ ಮಾಡಬೇಕು.
CO.
ಈಗ CO ಮೊನ್ನೆ ಏನು ಪ್ರಿಯಾಂಕಾ ಖರ್ಗೆ ಬಲ್ ಹೋಗಿ ಕಸಿ ಅವ್ರು ಬಂದು ಕಸಿ ನಮ್ಮ ವರವಟ್ಟಿ ಪಂಚಾಯತ್ ಏನರ ಮಾಡಪ್ಪ, ಏನರ ಮಾಡಿ ತನಿಖೆ ಮಾಡಿ, ಏನರ ಮಾಡಿ ಕಸಿ ಬಂದು ಕಸಿ ಕಳ್ಸಿದ ಮೇಲೆ ನಾವು ಪ್ರಿಯಾಂಕಾ ಖರ್ಗೆ ಸಾಬ್ರು ಹೇಳ್ಯಾರಂದ್ರೆ ನಮ್ಮ ಪಂಚಾಯತ್ದಾಗ ನಾ ಕಾಲು ಇಕ್ಲತ್ತಿಲ್ಲ ಹಿನ. ಅವ್ರು ಹೇಳ್ಯಾರಂದ್ರೆ ಏನಕ್ಕಾಗಲ್ಲ, ಅವ್ರು ರಾಜ್ಯ ಮಿನಿಸ್ಟರ್ ಹರ ಅಂದ್ರೆ ಕೆಲಸ ಮಾಡಿ ಅವ್ರ ಕೈದಿಂದ ಆಗಾಗಲ್ಲ ನಮ್ಮ ಪಂಚಾಯತ್. ನಾವು ಶಾಂತಿದಿಂದ ಮನ್ಯಾಗ ಇದ್ದೆವು. ಈಗ ನಿನ್ನ ಹುಕುಂಶಾಹದಿಂದ ಅದನ್ನು ನಿನಗೆ ಹೊಡಿತಾ ನಾ ಮಾಡ್ತಾ ನೀ ಯಾಕೆ ಕಂಪ್ಲೇಂಟ್ ಹಾಕಿದಿ ಅದು ಹಾಂ, ಜೀವದ ಬೆದರಿಕೆ ಹಾಕ್ಲತ್ತಾರ.
ಜೀವ ಬೆದರಿಕೆ ಹಾಕ್ಲತ್ತಾರ.
ಅವ್ರ ಮೇಲೆ ನಮ್ದು ಬಾಡಿ ಮೆಂಬರ್ ಎಲ್ಲ ಇದ್ದೇವೆ ಒಂದು, ನಾವು ಒಂದೇ ಇದ್ದು ಕಸಿ ಏನದ ಕಂಪ್ಲೇಂಟ್ 5 ಮಂದಿ ಹಾಕಸಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು. ಇದ್ರ ಬಗ್ಗೆ ತನಿಖೆ ಏನು ಮಾಡ್ತಾರೆ CS ಇದು ನಿನ್ನ ನೋಟಿಸ್ ಕಳ್ಸ್ಯಾರ ಅವ್ರಿಗೆ ಭೀ, ಮತ್ತು ಪಂಚಾಯತ್ ನೋಟಿಸ್ ಹಚ್ಚಾರ.
ಏನಂತ ನೋಟಿಸ್ ಕಳ್ಸ?
ಏನದು 11%ದಿಂದ ದುಡ್ಡು ತುಂಬಬೇಕು,
ಹ್ಞೂ ಹ್ಞೂ
ಒಂದೇ ಕಂತಿನಾಗ ತುಂಬಬೇಕಂತ ಕಸಿ ಇದು ಮಾಡ್ಯಾರ.
ಹ್ಞೂ ಹ್ಞೂ ನಿಯಮಾನುಸಾರ ಈಗ ಇನ್ ಕೇಸ್ ಅವ್ರು ಕಟ್ಟಿಲ್ಲ ಅಂದ್ರೆ ಏನು ಮಾಡ್ತಾರೆ ಮುಂದೆ?
ಕೇಸ್ ಮಾಡಿಲ್ಲ ಅಂದ್ರೆ ಏನು ಮಾಡ್ತಾರೆ ಸರ್ಕಾರ?
ಹ್ಞೂ ಹ್ಞೂ
ಏನು ಅವ್ರ ಸರ್ಕಾರ ಏನು ಮಾಡ್ತಾರೋ ಅವ್ರು ಮಾಡ್ಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು.
ಹಾಂ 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 ಅವ್ರದ್ದು ಸದಸ್ಯತ್ವ ರದ್ದು ಮಾಡಂತ ಹೇಳಿದ್ರಲ್ಲ ಸರ್.
ಈಗ ಸದಸ್ಯರ ರದ್ರ ಮಾಡಬೇಕಾಯ್ತದೆ. ಈಗ ನೀವು ಅವ್ರು ಓಸ್ಟ್ ಅನ್ಯಾಯ ಮಾಡಿದ್ರೆ 5% ಬಜೆಟ್ ಪೂರಾ ಎತ್ತು ಡ್ರಾ ಮಾಡ್ಯಾರ. ಈಗ 2000 ಜೂನ್ ಹಿಡ್ದು 2022 ಹಿಡ್ದು ಕಸಿ ಪೂರ್ತಿ ಹ್ಯಾಂಡಿಕ್ಯಾಪ್ ಬಜೆಟ್ ಮತ್ತು ಏನಂತೀರಿ 5% ಬಜೆಟ್ ಪೂರಾ ಎತ್ತು ಕಸಿ ಡ್ರಾ ಮಾಡ್ಯಾರ. ಪಂಚಾಯತ್ ಏನು ಕೆಲಸ ಇಲ್ಲ, ನಾಲಿ ಕ್ಲೀನಿಂಗ್ ಇಲ್ಲ, ಊರಾಗ ಯಾವ್ದು ಭೀ ವ್ಯವಸ್ಥೆ ಇಲ್ಲ. ಒಟ್ಟು ಕೆಲಸ ಬೋಗಸ್ ವೋಚರ್ ಹಚ್ಚೋದು, ಬೆಲ್ ಎತ್ತೋದು, ಇದೇ ದಂಧೆ ನಡೆದ. ಒಂದು PDO ಇಲ್ಲ, ಕರೆಕ್ಟ್ ಡ್ಯೂಟಿಗಿಲ್ಲ, ಮೀಟಿಂಗ್ ಇಲ್ಲ, ಟೋಟಲ್
ಯಾರು PDO ಹೆಸರೇನು?
PDO Anand PDO ಹರ. ಈಗ ಆನಂದ್ PDO ಇಬ್ಬರಿ ಎರಡು ಕಡೆ ಚಾರ್ಜ್ ಹಾಕ್ಯಾರ. ನನಗೆ ಇನ್ನು ಬರ್ಲಾಕಾಗಲ್ಲ, ಕುರುಪ್ ಖೇಳ್ಗಿ ಮತ್ತು ಇದು ವರವಟ್ಟಿ ಹಾಕ್ಯಾರ, ನನಗೆ ಬರ್ಲಾಕಾಗಲ್ಲ. 8 ದಿನಕ್ಕೆ ಒಂದು ಬಾರ ಬರ್ತಾರೆ, ಅವ್ರು ಬಂದು ಕಸಿ ಡ್ಯೂಟಿ ಮಾಡ್ತಾರೆ. ಅವ್ರಿಗೆ ಭೀ ಮ್ಯಾಲಿನ ಪ್ರೆಷರ್ ಅದ, ಅವ್ರು ಭೀ ಡ್ಯೂಟಿ ಮಾಡೋರು. ಒಂದು ಕಡೆ ಇದ್ದಾರೆ ಮಾಡ್ತಾನ, ಎರಡು ಕಡೆ ಇದ್ದಾರೆ ಮಾಡಲ್ಲ. ಹಾಂ ಅಂತ ಕಸಿ ಇದು ಮಾಡತ್ತಾರ. ಈಗ ಅವ್ರ ಮೀಟಿಂಗ್ ಇಲ್ಲ, 4-5 ತಿಂಗಳೈತು ಮೀಟಿಂಗ್ ಇಲ್ಲ, ಏನೂ ಭೀ ಇಲ್ಲ. ನಮ್ದು ಮೆಂಬರ್ಶಿಪ್ ಅಧಿಕಾರಿ ಏನು ಭೀ ಇಲ್ಲ ಅಂತ ತಿಳ್ಕೊರಿ.
ಮೆಂಬರ್ಸ್ ಇದ್ದು ಇಲ್ದಂಗೆ ಇದ್ರಿ ನೀವು?
ಹಾಂ, ನಾವು ಇದ್ದಿಂದ ಪ್ಲೇ ಇದ್ದೇವೆ ಅಂತ ತಿಳ್ಕೊರಿ. ನಮ್ಮೆಲ್ಲ ಅಟ್ರಾಸಿಟಿ ಕೇಸ್ ಹಾಕಬೇಕು, ನಮ್ಮ ಪಂಚಾಯತ್ದಾಗ ಬರಬೇಡ, ನಮ್ಮ ಮೆಂಬರ್ಶಿಪ್ ಏನದ ಏನು ಅವರು ಅಟ್ರಾಸಿಟಿ ಕೇಸ್ ಹಾಕ್ದಾರ ನಮ್ಮ ಮೇಲೆ ಇದು ಮಾಡ್ದಾರ, ಅವರು ಅಂಜ್ ಕಸಿ ಪಂಚಾಯತ್ ಬರಬೇಡ ಅನ್ಕಸಿ ಅಟ್ರಾಸಿಟಿ ಕೇಸ್ ಹಾಕ್ತಾ ಹಿಂಗೆ ಮಾಡ್ತಾ ಅಂತ. ಇವ್ರು ಮುಜಾನತ್ ಭೀ ಬಂದಿವ್ರಿ, ಇವ್ರ ಮ್ಯಾಲೆ ಹೊಡಿಲಾಕೆ ಬಂದಿಂದಪ್ಲೆ ಬಂದಿವ್ರು ಅಂತ ತಿಳ್ಕೊರಿ ಉಪಾಧ್ಯಕ್ಷ ಮೇಲೆ.
ಮುಂದೆ ಏನು ಮಾಡ್ಬೇಕಂತೀರಿ ನೀವು?
ಈಗ ಮುಂದೆ ಏನು ಕ್ರಮ ಸರ್ಕಾರ ಏನು ಮಾಡ್ತಾರೆ ಪನಿಷ್ಮೆಂಟ್ ಕೊಡ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಪನಿಷ್ಮೆಂಟ್ ಕೊಡಲ್ಲ ಹೋದ್ರೆ ನಾವು ಮುಂದೆ ಹೋರಾಟ ಕೋರ್ಟ್ದಾಗ ಹೋಗ್ತೇವೆ. ತಾಲೂಕಾ ಜಿಲ್ಲಾ ತಾಲೂಕಾ ಪಂಚಾಯತ್ EO ಮತ್ತು CS ಇವ್ರ ಕೈ ಅದ ಅಂತ ಕಸಿ ನಾವು ಮ್ಯಾಲೆ ಕೋರ್ಟ್ದಾಗ ಭೀ ಹಾಕ್ತೇವೆ, ಲೋಕಾಯುಕ್ತ ಹಾಕ್ತೇವೆ, ಎಲ್ಲ ಕಡೆ ಹಾಕಸಿ ನಾವು ಫೈನಲ್ ಮಾಡ್ಕಸಿ ನಾವು.
ಪಂಚಾಯತ್ ರೀ. ನನ್ನ ಹೆಸ್ರು ಅಂಬಿಕಾ. ನಮ್ಮ ಊರ್ನಾಗ ಇಷ್ಟು ಒಂದು ನಾಲ್ಕೈದು ಜನ ಮೆಂಬರ್ಗಳು ಹರಾರ. ಇಷ್ಟು ಮಂದಿ ಹೊಸ ಎಲ್ಲ ಲೂಟಿ ಮಾಡಿ ಮಾಡಿ ಲೂಟಿ ಮಾಡಿ ಮಾಡಿ ಎಲ್ಲ ದುಡ್ಡು ತೊಗೊಂಡು ಡ್ರಾ ಮಾಡಿ ಒಂದು ಕೆಲಸ ಮಾಡಲ್ದೇ ಡ್ರಾ ಮಾಡಿ ಎತ್ಕೊಂಡು ಎಲ್ಲ ಪಂಚಾಯತ್ದಾಗ ಹಾಳು ಮಾಡತ್ತಾರ. ಎಲ್ಲಿ ಏನು ಕೆಲಸ ಮಾಡ್ಯಾರ, ಎಲ್ಲೇನು ಕೆಲಸ ಮಾಡ್ಯಾರ ತೋರಿಸ್ರಂದ್ರೆ ಅವ್ರು ಯಾರಿಗೂ ಹೇಳ್ತಾ ಇಲ್ಲ. ಏನು ಕೆಲಸ ಮಾಡಿಂದು ಏನು ಹುಕುಂಶ ಉರುಪಟ್ಟೆ ನಮ್ಗೆ ಏನು ಮಾಡಿರಿ ಅಂತ ಒಟ್ಟು ಕೇಳಲೇ ಇಲ್ರಿ ಯಾರಿಗೂ. ನೀವು ಏನು ನಮ್ಗೆ ಇವ್ನು ಮೆಂಬರ್ ಹಾರನ ಇಲ್ಲ ಅಂತ ಅವ್ರಿಗೆ ಏನು ಕಣ್ಣಾಗೇ ಇಲ್ರಿ. ಅವ್ರವರು ಅಷ್ಟು ಜನ ಅಷ್ಟು ಮಂದಿ ಕೆಲಸ ಮಾಡ್ಕೋತಾರೆ, ಅವ್ರದ್ದು ಅವರೇ ಮಾಡ್ಕೊಲತ್ತಾರ. ಒಂದು ಐದಾರು ಜನ ಹರಾರ. ಅವ್ರದ್ದು ಬರ್ತಾರೆ, ಅವ್ರ ಪಂಚಾಯತ್ದಾಗ ಏನು ಮಾಡ್ತಾರೆ, ಅವ್ರದ್ದೇ ರಾಜ ಆಗ್ಯದ ಒಂದು, ಅವರೇ ಪಂಚಾಯತ್ ಪೂರ್ತಿ ಅವ್ರದ್ದೇ ಆಗ್ಯದ ರೀ. ಈಸ್ ಮಂದಿ ಒಟ್ಟು ನೋಡ್ಕೊಂಬಲ್ಲೇ ಹೋಗ್ಯಾರ. ಅವ್ರಿಗೆ ಇದು ಮಾಡ್ಬೇಕು ರೀ. ನನ್ನ ಹೆಸ್ರು ಅಂಬಿಕಾ.
ಊರಾಗ್ರ ಏನೂ ಕೆಲಸ ಆಗಿಲ್ಲ. ಮತ್ತು ಭೀ ನಾ ಚಲೋ ಮಾಡಿದ ಅಂತ ಕಸಿ ಹಿಂಗೆ ಹಂಗೆ ಅಂತ ಕಸಿ ನಮ್ಮ ಉಪಾಧ್ಯಕ್ಷಗೆ ಏನದ ನಿನ್ನೆ ಏನೋ ಫೋನ್ದಾಗ ಬೈದಾರಂತ, ನೀ ಹಿಂಗೆ ಮಾಡಿದಿ ಹಂಗೆ ಮಾಡಿದಿ ಅಂತ ಕಸಿ, ಇನ್ಮೇಲೆ ಇಂಥ ಅಟ್ರಾಸಿಟಿ ಕೇಸ್ ಹಾಕ್ತಾ ಇದು ಹಾಕ್ತಾ ಅಂತ ಕಸಿ ಅಂಜಿಕೆ. ಅಂಬರೀಷ್ ಅಂತ. ಹ್ಞೂ, ಅಧ್ಯಕ್ಷನ ಮಗ. ಹ್ಞೂ, ಮತ್ತು ಇವತ್ತು ಮುಂಜಾನೆ ಭೀ ಬಂದು ಕಸಿ ಏನೋ ನೀ ತೆಕ್ಕೋತಿ ಏನಿಲ್ಲ ಕೇಸ, ಇಲ್ದ್ರೆ ನಿನಗೆ ನೋಡಿ ಹಿಂಗೆ ಮಾಡ್ತೇವೆ, ನಿನಗೆ ಕಡಿತೇವೆ ಮಾಡ್ತೇವೆ ಅಂದ್ರೆ ಅಂಜಿಕೆ ತೋರ್ಸ್ಯಾರಂತ. ಹ್ಞೂ, ಆಯ್ತು.
ಏನು ಹೇಳ್ತಾರೆ ಇಲ್ಲೆಲ್ಲ ಭ್ರಷ್ಟಾಚಾರದ ಆರೋಪ ಕೇಳಿ ಹೊಂಟದಲ್ಲ, ಮನೆ ಅವ್ರ ಹೆಸರ ಮೇಲೆ ಮಾಡ್ಕೊಂಡ
ಭ್ರಷ್ಟಾಚಾರ ಅದೇ ಮನೆ ಸಲಕ್ಕೆ, ಅದು ಮನೆ ಆಗಿನ ಸಲಕ್ಕೆ ಇದು ಇವ್ರ ಮೈ ಮೇಲೆ ಬಂತು. ಅದೇ ಭ್ರಷ್ಟಾಚಾರ ಆಗಿನ ಸಲಕ್ಕೆ, ಕೆಳಗಿನ ಸಲುವಾಗಿ ಅವರು ದರ್ಖಾಸ್ತು ಕೊಟ್ಟಿನ ಸಲುವಾಗಿ ಅವ್ರದ್ದು ಮೇಲೆ ಬಂದಾರೆ, ಬೇರೆ ಏನಿಲ್ಲ.
ಕೇಳಿನ ಸಲುವಾಗಿ.
ಹ್ಞೂ.
ಇದು ಇಷ್ಟೊತ್ತೇನಪ್ಪ ಅಂದರೆ ಪಂಚಾಯತ್ನ ಒಂದು ಉಪಾಧ್ಯಕ್ಷರು, ಒಂದಿಷ್ಟು ಸದಸ್ಯರು ಮಾತಾಡಿರ್ತಕ್ಕಂಥದ್ದು. ಬೆಂಗಳೂರಿನ ಒಂದು ಸಮಸ್ಯೆ, ಒಂದು ಗ್ರಾಮ ಪಂಚಾಯತ್ನ ವರವಟ್ಟಿ ಗ್ರಾಮ ಪಂಚಾಯತ್ನ ಸಮಸ್ಯೆ ಇಲ್ಲಿ ಬೀದರ್ನಲ್ಲಿ ಯಾರೂ ಕೂಡ ಕ್ಯಾರೆ ಅಂತ ಇಲ್ಲ ಅಂತ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ ಬೆಂಗಳೂರುವರೆಗೂ ಹೋಗಿದ್ದಾರೆ. ಅಂದರೆ ಅದಕ್ಕೆ ಅವರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥವ್ರು ಒಂದು ಗ್ರಾಮದ ಹಿರಿಯ ಮುಖಂಡರು, ಹೋರಾಟಗಾರರು ನಮ್ಮೊಟ್ಟಿಗಿದ್ದಾರೆ. ಸೊ ಅವರಿಗೆಲ್ಲ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಏನು ಹೇಳ್ತಾರೆ ಈ ಒಂದು ಭ್ರಷ್ಟಾಚಾರ ಏನು ಗ್ರಾಮದಲ್ಲಿ ಏನೇನು ಪಂಚಾಯತ್ ವತಿಯಿಂದ ಏನೇನು ಭ್ರಷ್ಟಾಚಾರ ಆಗ್ತಾ ಇದೆ, ಸೊ ಅದ್ರ ಬಗ್ಗೆ ಏನು ಹೇಳ್ತಾರೆ, ಏನು ಬೆಳಕು ಚೆಲ್ತಾರೆ ಅಂತ ನೋಡೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನನ್ನ ಹೆಸರು ಕಪಿಲ್ ಗೋಡಬಲ್ಲೆ ಅಂಥೇಳಿ, ನಾನು ಈ ಗ್ರಾಮಸ್ಥ. ಹೀಗಾಗಿ ಸುಮಾರು ಸಾರಿ ಈ ಊರಿನ ಸಮಸ್ಯೆಗಳು ತೊಗೊಂಡು ಮೆಂಬರ್ಗಳ ಜೊತೆಗೆ ಮತ್ತು ಉಪಾಧ್ಯಕ್ಷರ ಜೊತೆಗೆ ಸಾಕಷ್ಟು ಸಾರಿ ಅರ್ಜಿಗಳು ಕೊಟ್ಟಿದ್ದೀವಿ ಯುವ ಅವರಿಗೂ ಕೂಡ. ಆಮೇಲೆ ಬಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೂ ಕೂಡ ಅವ್ರ ಗಮನಕ್ಕೆ ತಂದಿದ್ದೀವಿ. ಆದರೆ ಯಾವುದೇ ಕೆಲಸಗಳು ಏನದ ಅಂತಂದರೆ ಇಲ್ಲಿ ಮೀಟಿಂಗ್ ಮಾಡಿ ಯಾವುದೇ ಕೆಲಸಗಳು ಮಾಡ್ತಾಯಿಲ್ಲ. ಎಲ್ಲವೂ ಕಾನೂನು ಬಾಹಿರವಾಗಿ ಹೊರಗಡೆನೇ ಒಂದು ಕಂಪ್ಯೂಟರ್ ನೆಟ್ ಸೆಂಟ್ರಲ್ಲಿ ಕೂತ್ಕೊಂಡು ಅಲ್ಲೇ ಎಲ್ಲ ಅವ್ಯವಹಾರ GPS ಮಾಡಿಕೊಂಡು ಅಲ್ಲೇ ಎಲ್ಲ ಪ್ರಕ್ರಿಯೆಗಳನ್ನು ಮುಗಿಸ್ಕೊಂಡು ಅಲ್ಲೇ ವೋಚರ್ಗಳು ಹರಿದಿರ್ತಾರೆ. ಹೀಗಾಗಿ ನೆರೆಗ ಯೋಜನೆಯಲ್ಲಿ ಸಾಕಷ್ಟು ಒಂದು 2-3 ಕೋಟಿದ ವ್ಯವಹಾರ ಇದೆ ಈ ಊರಲ್ಲಿ. ಅದೇ ರೀತಿಯಾಗಿ ಮುಂದೆ ಮತ್ತು 14 15ನೇ ಹಣಕಾಸು ಯೋಜನೆ ಅಡಿಯಲ್ಲೂ ಕೂಡ ನಮ್ಮ ಪಂಚಾಯತಿಯ ಸದಸ್ಯರುಗಳು ಕೂಡ ಮೀಟಿಂಗ್ ಮಾಡಿ ನೀವು ಈ ಊರಿನ ಕೆಲಸಗಳು ಮಾಡಿರಿ ಅಂಥೇಳಿ ಮೀಟಿಂಗ್ ಕರೀಲಿಕ್ಕೆ ಹೇಳ್ತಾರೆ PDO ಅವರಿಗೆ. PDO ಯಾವುದೇ ಮೀಟಿಂಗ್ ಕರೆಯಲ್ಲ, ಎಲ್ಲವೂ ಅವ್ಯವಹಾರ. ಪಂಚಾಯತಿ ಅಧ್ಯಕ್ಷರ ಮಗನೇ ಮನೆ ಮಾಡಿಕೊಂಡು ಬಿಲ್ ಮನೆ ಕಟ್ಟಲಾರ್ದೇ ಬಿಲ್ ಎತ್ಕೊಂಡು ಬಿಡ್ತಾರೆ, 4 ಕಂತಿನ ಬಿಲ್ಗಳನ್ನು. ಬೇರೆಯವ್ರ ಮನೆಗಡೆ ಎದುರುಗಡೆ ನಿಂತ್ಕೊಂಡು GPS ಮಾಡಿ, ಆಮೇಲೆ ಮತ್ತು ಅಂಗವಿಕಲ ಅಂಥೇಳಿ ಏನಂದ್ರೆ ಫೇಕ್ ಸರ್ಟಿಫಿಕೇಟ್ ಹಾಕಿ ಮನೆ ಏನಂದ್ರೆ ಮಂಜೂರಾತಿ ಮಾಡಿಕೊಂಡು ಕಂತುಗಳನ್ನು ಎತ್ತು ಬಿಡ್ತಾರೆ. ಹೀಗಿರುವಾಗ ನಾನು CS ಅವರಿಗೆ ಮಾತಾಡಿದೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬೀದರ್ ಅವರಿಗೆ. ಎಲ್ಲರೂ ಕೂಡ ಜೊತೆಗೆ ಮೆಂಬರು ಕೂಡ ಬಂದಿದ್ದರು. ಸುಮಾರು ಸಾರಿ ಹೋಗಿ ಭೇಟಿ ಆದೀವಿ, ಮತ್ತು ಮೊನ್ನೆನೂ ಕೂಡ ಭೇಟಿ ಆದೀವಿ. ಅವ್ರೇನು ಹೇಳ್ತಾರೆ ಅಂದರೆ, ನೀವು ಸರ್ಕಾರಕ್ಕೆ ಮನೆ ಕೊಟ್ಟರಿ, ಸರ್ಕಾರ ಕೊಟ್ಟಿದ್ದು ಕೂಡ ಬಂದಿದ್ದೇವಲ್ಲ, ನಮ್ಮ ಹತ್ರ ಲೆಟ್ರ್ ಇದೆ ಅಂತ ಹೇಳಿ ತೋರಿಸ್ತಾರೆ ಇವರೆಲ್ಲ. ಅದು ನೋಡ್ತಾರೆ, ನೋಡಿ ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರ ಮುಖಾಂತರ ಮಾತಾಡಿ ಹೇಳ್ತಾರೆ, ಆ ಊರಲ್ಲಿ ಏನು ಸಮಸ್ಯೆ ಇದೆ, ಯಾಕೆ ತನಿಖೆ ಕೈಗೊಳ್ಳಲ್ಲ, ನೀವು ಹೋಗಿ ನೋಡಿರಿ ಅಂದ್ರೆ ಅವ್ರು ಹೇಳ್ತಾರೆ, ಇಲ್ಲ ನಮ್ಮ ಹತ್ರ ಎಲ್ಲ ಇದೇ ತನಿಖೆ ಮಾಡಿದ್ದಿದೆ ರಿಪೋರ್ಟು, ಮತ್ತು ಸಬ್ಮಿಟ್ ಮಾಡಿರಿ ಅಂತ ಕೇಳ್ತಾರೆ. ಆಯಿತು ಮಾಡ್ತೀವಿ ಅಂತ ಹೇಳ್ತಾರೆ, ಸಬ್ಮಿಟ್ ಮಾಡಲ್ಲ ಅಲ್ಲಿ ಜಿಲ್ಲಾ ಪಂಚಾಯತಿಗೆ. ಮತ್ತು ಇಲ್ಲಿ ಪಂಚಾಯತಿಗೆ ನೋಟಿಸ್ ಕೊಡ್ತಾರೆ, ಇವರು ಯಾರು ವ್ಯವಹಾರ ಮಾಡಿದ್ದಾರೆ, ಮನೆಗಳು ಮಂಜೂರಾತಿ ಮಾಡ್ಕೊಂಡಿದ್ದಾರೆ ಕಾನೂನು ಬಾಹಿರ, ಅವ್ರಿಗೆ ನೋಟಿಸ್ ಇಲ್ಲಿ ಕೊಡ್ತಾರೆ, ಮೊನ್ನೆ ಕೊಡ್ತಾರೆ. ಇದು ಸರ್ಕಾರದ ಲೆಟ್ರ್ ಬಂದಿರೋದು 19/2025, ಅಂದರೆ ಫೆಬ್ರವರಿಯಲ್ಲಿ ಬಂದಿದೆ. 6 ತಿಂಗಳಾದರೂ ಕೂಡ ಇನ್ನೂವರೆಗೆ ಯಾವುದೇ ರೀತಿಯಿಂದ ಕ್ರಮ ಕೈಗೊಳ್ಳಲ್ಲ. ಇದು ಸರ್ಕಾರದ ಆದೇಶ ಏನಿದೆ ಅಂತಂದರೆ, ಒಂದು ವಾರದಲ್ಲಿ ಅವರು ಸೂಕ್ತ ಕ್ರಮ ತಗೋಬೇಕು, ಮತ್ತು ನಿಯಮಾನುಸಾರ ಅವ್ರ ಮೇಲೆ ಏನದ ತನಿಖೆ ಮಾಡಿ ದುಡ್ಡು ವಾಪಸ್ ಪಡಬೇಕು. ವಸತಿ ನಿಗಮ, ರಾಜೀವ್ ಗಾಂಧಿ ವಸತಿ ನಿಗಮ ಇಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಬಂದಿದೆ. ಅವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೂಡ ಭಾಲ್ಕಿಗೆ ಈ ಮುಖ್ಯ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗೆ ಬರೀತಾರೆ. ಆದರೂ ಕೂಡ ಒಂದು ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಯಾವ ರೀತಿಯಾಗಿ ಅವರು ಒಂದು ಕಾರ್ಯನಿರ್ವಹಿಸಬೇಕು, ನಿರ್ವಹಿಸ್ತಾ ಇಲ್ಲ. ಒಂದು ದಿವಸನೂ ಬಂದು ಊರಲ್ಲಿ ಸಮಸ್ಯೆಗಳು ಬಗೆಹರಕ್ಕೆ ರೆಡಿ ಇಲ್ಲ. PDO ಅಂತೂ ಬಾಲ್ಕಿಯಲ್ಲೇ ಇರ್ತಾರೆ. ಎಷ್ಟು PDOಗಳು ಹೋದವು 2022ರಿಂದ ಇಲ್ಲಿವರೆಗೆ 4 PDOಗಳು ಹೋದವು, ಒಂದು PDO ಬಂದು ಕೆಲಸ ಮಾಡಲ್ಲ. ಈಗ ಹೊಸೊಬ್ರಿಗೆ ಹಾಕಿದ್ದಾರೆ. ಈ ಹಿಂದೆ ಒಂದು ಸ್ಟ್ರೈಕ್ ಆಗಿತ್ತು, ಪ್ರತಿಭಟನೆ ಮುಖಾಂತರ ಏನದಂದರೆ ಒಂದು ಮನವಿ ಕೊಟ್ಟಿದ್ದರು ಊರಿನ ಸದಸ್ಯರು, ಮೆಂಬರ್ಗಳು, ಜೊತೆಗೆ ನಾವು ಕೂಡ ಇದ್ದೀವಿ. ಆವಾಗ ಒಂದು ಅರ್ಜಿ ಕೊಟ್ಟಿದ್ದಾಗ ಆ ಅರ್ಜಿದು ಇನ್ನೂವರೆಗೆ ಯಾವುದೇ ಉತ್ತರ ಬಂದಿಲ್ಲ, ಯಾವುದೂ ತನಿಖೆ ಕೈಗೊಂಡಿಲ್ಲ. ಆ ಕಾರ್ಯನಿರ್ವಾಹಕ ಅಧಿಕಾರಿ ಕೇಳಿದ್ರೆ ನೀವು ಸರ್ಕಾರಕ್ಕೆ ಲೆಟ್ರ್ ಬರೀ ಅಂತಾರೆ. ಮತ್ತು ಬಂದಿದ್ದವರು ನಮ್ಮ ಹತ್ರ ಇದೆ ಅಲ್ಲ ಸರ್ಕಾರ ಲೆಟ್ರ್ಗಳು, ನೀವು ಯಾಕೆ ಕ್ರಮ ತೊಗೊಳ್ಳಲ್ಲ ಅಂತ ಅವಾಗ ಕೇಳಿದಾಗ ಇವು ಅವ್ರಿಗೆ ಕಾಲ್ ಮಾಡ್ತಾರೆ. ಇಷ್ಟೇ ಕಾಲಹರಣ ಮಾಡ್ತಾಯಿದ್ದಾರೆ. ಇಲ್ಲಿಂದ ಪಂಚಾಯತಿ ಅಧ್ಯಕ್ಷರು ಏನದ ಅಂತಂದರೆ ಸಾಕಷ್ಟು ವ್ಯವಹಾರದಲ್ಲಿ ತೊಡಗಿದ್ದಾರೆ. ಅವ್ರಿಗೆ ಕೂಡಲೇ ಏನದ ಅಂತಂದರೆ ಅವರು ಸದಸ್ಯತ್ವ ರದ್ದು ಮಾಡಬೇಕು, ಇಲ್ಲ ಅಂತಂದರೆ ನಾವು ಬೀದರ್ ಚಲೋ ಅಂಥೇಳಿ ಚಳವಳಿ ಮಾಡ್ತೀನಿ ಅಂಥೇಳಿ ಇಲ್ಲಿನ ಸದಸ್ಯರುಗಳು ಮತ್ತು ಎಲ್ಲ ಮುಖಂಡರು ಕೂಡ ಬೇಡಿಕೆ ಆಗಿದೆ. ಯಾಕಂದರೆ ನ್ಯಾಯಬದ್ಧವಾಗಿ ಒಂದು ಹೋರಾಟ ಮಾಡಬೇಕು, ನ್ಯಾಯ ತೊಗೋಬೇಕು, ನಮಗೆ ನ್ಯಾಯ ಸಿಗಬೇಕು. ಯಾಕಂದರೆ ಇವರು ಯಾವುದೇ ಗಮನಕ್ಕಿಲ್ಲದೇ ಮನೆ ಮಾಡ್ಕೊತಾರೆ, ಪ್ರೊಸೀಡಿಂಗ್ ಕಾಪಿ ಎಲ್ಲ ಮನೆಯಲ್ಲೇ ಬರೀತಾರೆ ಅಧ್ಯಕ್ಷರು, PDO sign ಮಾಡ್ತಾರೆ, ಮೀಟಿಂಗ್ ಅಂತೂ ಮಾಡೋದೇ ಇಲ್ಲ. ಆದರೆ ಎಲ್ಲ ಕೆಲಸವೂ ಕೂಡ ಹೊರಗಡೆ ಈ ಲೂಟಿ ಆಗ್ತಾಯಿದೆ. ಸೊ
ಬಿಲ್ ಕಲೆಕ್ಟ್ರ ನಮ್ಮ ಫೋನ್ ಹಚ್ಕಸಿ ಅದು ನಿಂದು ಮ್ಯೂಟೇಷನ್ ಆಗ್ಯದ, ಪೈಲೆ ದುಡ್ಡು ತುಂಬಿದರೆ ನಿನಗೆ ಮ್ಯೂಟೇಷನ್ ಕೊಡ್ತಾ, ಇಲ್ಲೋದ್ರೆ ಇಲ್ಲ. ಆ ಮೀಟಿಂಗ್ ಗ್ರಾಮ ಸಭಾ ಆಗ್ಬೇಕು, ಅದು ಆಗ್ಬೇಕು, ಮ್ಯೂಟೇಷನ್ ಆಗ್ಬೇಕಂದ್ರೆ ಗ್ರಾಮ ಸಭಾ ಆಗ್ಬೇಕು. ಆ ಕಸಿ ಮ್ಯೂಟೇಷನ್ ನಮ್ಮ ಮೆಂಬರ್ ಮುಂದೆ ಎಲ್ಲ ಆಗ್ಬೇಕು. ಹೌದು, ಅವನ ಒಬ್ಬವನೇ ಬಿಲ್ ಕಲೆಕ್ಟರ್ನೇ ಮ್ಯೂಟೇಷನ್ ಮಾಡ್ತಾನೆ, ಎಲ್ಲನೇ ಮಾಡ್ತಾನೆ, ದುಡ್ಡು ಅವನೇ ತಗೋತಾನೆ. ಅವ್ನು ತೊಗೊಂಡು ಅವ್ನ ಖುಷಿ ಪೂರಾ ಪೂರಾ ದುಡ್ಡು ಟ್ಯಾಕ್ಸಿನ ಒಂದು ಲೆಕ್ಕನೇ ಒಂದು ವರ್ಷಕ್ಕೆ 10 ಲಕ್ಷ ಪೂರಾ ದುಡ್ಡಿನ ವ್ಯವಹಾರ ಪೂರಾ ಲೂಟಿ ಮಾಡೋದು ಕೆಲಸ ಅದ. ಈಗ ಬಂದು ಗ್ರಾಮ ಪಂಚಾಯತ್ದಾಗ ನಾವು ಬಂದಿದ್ದೇವ್ರ, ಇಲ್ಲಿ ಕಿಟಕಿದಾಗಿಂದ ಓಡ್ ಹೋಗ್ಯಾನ. ಚಪ್ಪಲ್ ಬೆಟ್ ಇಲ್ಲೇ ಚಪ್ಪಲ್ ಬಿಟ್ಟಾರ, ಬಿಟ್ಟು ಕಸಿ ಓಡ್ ಹೋಗ್ಯಾರ. ಹಿಂಗೆ ಬಿ ಹಿಂದೆ ಬಿ ಹಿಂಗೆ ಮಾಡಿರು. ಅದು ನಮ್ದು ಇಲ್ಲಿ ಸ್ಟ್ರೈಕ್ ಮಾಡಿದ್ದೇನು ಆಗೋ ದಿನ ಭೀ ಎಲ್ಲ ಇಬ್ಬರ ವಾಟರ್ ಮ್ಯಾನ್ ಮತ್ತು ಬಿಲ್ ಕಲೆಕ್ಟರ್ ಟೋಟಲಿ ಇಲ್ಲೇ ಹೀಗೆ ಅವ್ರ ಸಂಗಟ ಲೂಟಿ ಮಾಡೋದು ಕೆಲಸ. ಅವ್ನು ಪೂರಾ ಬಿಲ್ ಕಲೆಕ್ಟ್ರೇ, ಅಧ್ಯಕ್ಷ ಅವನೇ, ಉಪಾಧ್ಯಕ್ಷ ಅವನೇ, PDO ಅವನೇ, CS ಅವನೇ, ಖರ್ಗೆ ವಿಜಯ್ ಕುಮಾರ್ ಖರ್ಗೆ ಅಂತ ಅವ್ರ ಅಡ್ಡ ಹೆಸ್ರ ಮೇಲೆ ಯಾರು ಅವ್ರಿಗೆ ಇಲ್ಲಿ ಇನ್ಕ್ವೈರಿನೇ ಮಾಡಲ್ಲ ಹೋಗ್ಯಾರ. ಹಾಂ, ಈಗ ನಾ ಬಾಲ್ಕಿದಾಗ ಹೋದ, ನಾ ನಮ್ಮ ಮ್ಯಾನೇಜರ್ಗೆ ಹೇಳ್ದೆ, ಸರ್ ಹಿಂಗೆ ಆಗ್ಲತ್ತು ನಂಬಲ್ಲಿ ಬಿಲ್ ಕಲೆಕ್ಟರ್ ಹಿಂಗೆ ಮಾಡ್ಲತ್ತಾನ, ಲೂಟಿ ಮಾಡ್ಲತ್ತಾನ ಅಂದ್ರೆ, ಹಾಂ ಒಬ್ಬ ಖರ್ಗೆದ ಮಂಚ ಖರ್ಗೆದ ಹೆಸ್ರ ಮೇಲೆ ಅವ್ನು ಏನು ಭೀ ಮಾಡಕ್ಕೆ ಹೋದಲ್ಲ, ಇಲ್ಲೋದ್ರ ಅವನಿಗೆ ನಮಗೆ ಸಸ್ಪೆಂಡ್ ಮಾಡಿಬಿಡ್ತಾನೆ. ಹಾಂ, ವಿಜಯ್ ಕುಮಾರ್ ಖರ್ಗೆ. ಹಾಂ, ಅವ್ನ್ದು ಏನು ಬಿ ಇಲ್ಲ ಸಂಬಲ್, ಅವನಿಗೆ ನೋಡಿದ್ರೆ ಆಫೀಸರ್ ಇವ ಹಿಂಗೆ ನಡಕ್ತಾನೆ. ಇವನೇ ಮೇನ್ ಸೂತ್ರಧಾರ ಇವ. ಈಗ ಇವ ತನಿಖೆ ಮಾಡ್ಯಾನ ಅಂದ್ರೆ ನಮಗೆ ಖುಷಿ ಇತ್ತು. ಈಗ ನಿನ್ನ ನನಗೆ ನಮ್ಮ ಉಪಾಧ್ಯಕ್ಷ ಹುಡಿಲಾಕ ಬಂದಾರ, ನಮಗೆ ಧಮಕಿ ಹಾಕ್ಯಾರ ಅಂದ್ರೆ ನಾವು ಎಲ್ಲ 5 ಮೆಂಬರ್ ಹಾಕಿ ಇದು ಕಸಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು. ಹಿಂಗೆ ಹಿಂಗೆ ಇಲ್ಲಿಗಲ್ ಆಗ್ಯದ, ಇಲ್ಲಿಗಲ್ ಆಗಿದ್ಮೇಲೆ ಆ್ಯಕ್ಷನ್ ತಕೋರಿ ಅಂತ ಕಸಿ ಇದು ಮಾಡಿದ್ದೆವು. ಅವ್ರು ಟೋಟಲ್ ಆ್ಯಕ್ಷನ್ ತೊಗೊಳಕ್ಕೆ ತಯಾರಿಲ್ಲ. ಈಗ ಇದು ಎನ್ವಾಡ್ದಾಗೆ ಬೀಳ್ತದ ಮತ್ತು ಈಗ ಇವತ್ತು ಬರ್ತದ, ನಾಳೆಗೆ ಮತ್ತೆ ಎನ್ವಾಡ್ದಾಗೆ ಪೂರಾ 2 ವರ್ಷ ಆಯ್ತು ತನಿಖೆನೇ ಆಗಲ್ಲ ಹೋಗ್ಯದ. ಕಲೆಕ್ಟರ್ ಹೆಸರು ವಿಜಯ್ ಕುಮಾರ್ ಖರ್ಗೆ. ಅವ್ರ ಹೆಸರು ತರ್ಕೊಂಡ್ರೆ ನಾವು ಏನು ಭೀ ಮಾಡಲ್ರಿ, ಅವ್ನ ಲೆಕ್ಕನೇ ತಕೊಂಬಲ್ಲ ಅನ್ಲತ್ತಾರ ಆಫೀಸರ್ ಮಂದಿ. ಏನದ ನಾವು ಕೆಲಸ ಇಲ್ಲದೆ ನಾವು ಸುಮ್ಮನೆ ಕುಳ್ಲತ್ತಿದೇವೆ ಅಂತ ತಿಳ್ಕೊರಿ. ಅವಾಗ ಬಡವ್ರ ಮನುಷ್ಯರು ನಮಗೇನದ, ನಮಗೆ ಮೆಂಬರ್ ಮನಿ ಇಲ್ಲ, ನಾವು ಬಡವ್ರು ಇದ್ದೇವೆ ಅಂತ ಕೇಳಕ್ಕೆ ಬಂದಾರ. ಅವೊಬ್ಬ ನಿನ್ನ ಫೋನ್ ಹಚ್ಚನ್, ಹಿಂಗೆ ನಮ್ಮ ವಿಜಯ್ ಕುಮಾರ್ ಖರ್ಗೆ ಹಿಂಗೆ ಫೋನ್ ಮಾಡ್ಲತ್ತಾನ ನನಗೆ, ಅದು ನಿಮ್ದು ಮನಿ ಕ್ಯಾನ್ಸಲ್ ಮಾಡ್ತಾನ ನೋಡು. ಹೋದರ್ಷ ಒಂದು ವರ್ಷದಿಂದೇ ಟ್ಯಾಕ್ಸ 1000-1200 ಇರ್ತದೆ, 5,500 ರೂಪಾಯಿ ತುಂಬ್ರಿ ಅಂತ ಕಸಿ ಫೋನ್ ಹಚ್ಚಾನ. ನಾನು ಮುಜೆನತಿ ಗೊತ್ತಾ, ನಾನು ಡಾಂಗುರಿ ಹೊಡೆದಿದ್ದ, ನೀವು ಟ್ಯಾಕ್ಸ್ ಯಾರೂ ಭೀ ತುಂಬ್ಯಾಡ್ರಿ, ಎಲ್ಲ ನಳ ರೋಡು ಎಲ್ಲ ನಾಲಿ ಕ್ಲೀನ್ ಇದ್ದರೆ ಎಲ್ಲ ಕೂಡ ಟ್ಯಾಕ್ಸ್ ತುಂಬ್ರಿ ಅಂತ ಕಸಿ ನಾಲಿ ಡಾಂಗುರಿ ಹೊಲ್ಡಕ್ಕೆ ಹಚ್ಚಿದ. ಹಾಂ, ಇದು ಇಷ್ಟು ನನ್ನ ಕಡೆಯಿಂದ ಇದು ಹೇಳೋದಿತ್ತು, ಹೇಳಿದೆ ಮೇಡಮ್. ಟೋಟಲ್ ಇದು ಈ ಗ್ರಾಮ ಪಂಚಾಯತ್ದಾಗ ಟೋಟಲ್ ಉಪ್ಪಿಗಿರು ಹತ್ಲತ್ತಾವ, ಉಪ್ಪಿಗೆ ಸಕ್ರೆಗಿಲ್ಲ, ಉಪ್ಪಿಗೆ ಹತ್ಲತ್ತಾವ ಪೂರಾ. ಇದು ತಾಲೂಕಾ ಪಂಚಾಯತ್ ಹಿಡ್ದು CS ಹಿಡ್ದು ಪೂರಾ ಲೂಟಿ ಮಾಡೋದು ದಂಧೆ ನಡೆದದ. ಈಗ CS ಏನು ಮಾಡ್ತಾನೆ ಇವತ್ತು ನಿನ್ನ ಆರ್ಡರ್ ಕೊಟ್ಟಿಂದ ಅದು ತನಿಖೆ ಮಾಡಿದು ಏನು ಮಾಡೋದ ಪನಿಷ್ಮೆಂಟ್ ಕೊಟ್ಟರು ನಾವು CS ಹಣ ಇಲ್ಲೋದ್ರ CS ಬಲ್ಲೇ ಹೋಗಿ ನಾವು ಇದು ಮಾಡ್ತೀವಿ ಅಂತ ತಿಳ್ಕೊರಿ. ಹಾಂ, ಪೂರಾ ಸ್ಟ್ರೈಕ್ ಮಾಡಿ ಬಂದ್ ಮಾಡ್ತೀವಿ ಬೀದರ್.
ಎಸ್, ಇದಿಷ್ಟು ಕೂಡ ವರವಟ್ಟಿ ಗ್ರಾಮ ಪಂಚಾಯತ್ನ ಒಂದು ಮೆಂಬರ್ಸ್ಗಳಾಗಿರ್ಬೋದು, ಜೊತೆಗೆ ಉಪಾಧ್ಯಕ್ಷರು ಹಾಗೂ ಗ್ರಾಮದ ಮುಖಂಡರು, ಹಿರಿಯ ಮುಖಂಡರು, ಜೊತೆಗೆ ಹೋರಾಟಗಾರರಾಗಿರ್ತಕ್ಕಂಥ ಕಪಿಲ್ ಗೋಡ್ಬೋಲೆ ಅವರ ಮಾತಾಗಿದೆ. ಪಂಚಾಯತ್ ವರವಟ್ಟಿ ಗ್ರಾಮ ಪಂಚಾಯತ್ನಲ್ಲಿ PDO ಸಮೇತವಾಗಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸಮೇತವಾಗಿ ಬಿಲ್ ಕಲೆಕ್ಟರ್ ಸೇರಿಕೊಂಡು ಜೊತೆಗೆ ಒಂದಿಷ್ಟು 5-6 ಜನ ಮೆಂಬರ್ಸ್ಗಳು ಸೇರಿಕೊಂಡು ತಾನಾಶಾಹಿ ಆಡಳಿತ ನಡೆಸ್ತಾ ಇದ್ದಾರೆ, ಹುಕುಂಶಾಹಿ ಆಡಳಿತ ನಡೆಸ್ತಾ ಇದ್ದಾರೆ. PDO ಇನ್ನೆಲ್ಲೋ ಇರ್ತಾರೆ, ಬಿಲ್ ಕಲೆಕ್ಟರ್ ಇಲ್ಲೇ ಇದ್ದುಕೊಂಡು ಎಲ್ಲ ರೀತಿಯ ವ್ಯವಸ್ಥಿತವಾಗಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. PDO ಅವರು ಭಾಲ್ಕಿಯಲ್ಲಿ ಠಿಕಾಣಿ ಹೂಡಿಕೊಂಡು ಸಿಗ್ನೇಚರ್ ಮಾಡೋದು ಮತ್ತೊಂದು ಮತ್ತೊಂದು ವ್ಯವಸ್ಥಿತವಾಗಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಕೇಳಿ ಬಂದಿತ್ತು. ಜೊತೆಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿರ್ತಕ್ಕಂಥ ಗಿರೀಶ್ ಬದೋಲೆ ಅವರ ವತಿಯಿಂದ ಇವರೇನು ಹಲವಾರು ಬಾರಿ ಮನವಿ ಸಲ್ಲಿಸಿದ ಬಳಿಕವಾಗಿ ಹಲವಾರು ಬಾರಿ ಬೀದರ್ನಿಂದ ಬೆಂಗಳೂರುವರೆಗೂ ಹೋಗಿದ ಪ್ರತಿಫಲವಾಗಿ ಏನಪ್ಪ ಅಂದರೆ ನಿನ್ನೆ ಅಂದರೆ ಈ ಹಿಂದೆ 6 ತಿಂಗಳಕ್ಕಿಂತ ಮುಂಚೆ ಕೂಡ ಒಂದು CS ಅವರಿಗೆ ಒಂದು CO ಅವರಿಗೆ ಒಂದು ನೋಟಿಸನ್ನು ಜಾರಿ ಮಾಡಿದ್ದಾರೆ. ಕಿ ಏನು ಪಂಚಾಯತ್ನ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ತಮ್ಮ ಮಗನ ಹೆಸರಿಗೆ ಏನು ಮನೆ ಮಂಜೂರು ಮಾಡಿಸ್ಕೊಂಡಿದ್ದಾರೆ ನಿಯಮ ಬಾಹಿರವಾಗಿ, ಅದರ ವಿರುದ್ಧವಾಗಿ ಅವರಿಗೆ ಕ್ರಮ ಕೈಗೊಳ್ಳಿ ಅಂತ. 6 ತಿಂಗಳಾಗಿದ್ದರೂ ಕೂಡ ಕ್ರಮ ಕೈಗೊಂಡಿಲ್ಲ ಅಂತ ಮತ್ತೆ ಅವರೇನಪ್ಪ ಅಂದರೆ ಲೋಕಾಯುಕ್ತ ಆಗಿರ್ಬೋದು ಅಥವಾ ಬೆಂಗಳೂರಿನ ಒಂದು ಪಂಚಾಯತ್ ರಾಜ್ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಹೋಗು ಕೂಡ ದೂರು ನೀಡಿದ್ದಾರೆ. ಈ ನಿಮಿತ್ತ ಏನಪ್ಪ ಅಂದರೆ ಮತ್ತೆ ನಿನ್ನೆ ದಿವಸ ಏನಪ್ಪ ಅಂದರೆ ಮತ್ತೆ ಒಂದು CS ಅವರು CO ಒಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯವರು ಒಂದು ಭಾಲ್ಕಿಯ EO ಅವರಿಗೆ ಒಂದು ನೋಟಿಸನ್ನು ಕಳಿಸಿದ್ದಾರೆ. ತಕ್ಷಣವಾಗಿ ಏನಪ್ಪ ಅಂದರೆ ಈ ಯಾವ ರೀತಿ ಅಕ್ರಮವಾಗಿ ಮನೆ ಮಂಜೂರು ಮಾಡಿಕೊಂಡಿರ್ತಕ್ಕಂಥ ಒಂದು ಪಂಚಾಯತ್ನ ವರವಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮೇಲೆ ಕ್ರಮ ಕೈಗೊಳ್ಳಿ ಎನ್ನುವಂಥದ್ದು, ಜೊತೆಗೆ ಅವರಿಂದ ದಂಡದ ರೂಪದಲ್ಲಿ ಒಂದು ಹಣ ವಸೂಲಿ ಮಾಡಿ ಅಂತಕ್ಕಂಥದ್ದು. ಒಂದು ವೇಳೆ ಇದೆಲ್ಲವೂ ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ ಅಂದರೆ, ನಮಗೆ ನ್ಯಾಯ ದೊರಕಿಸಿ ಕೊಟ್ಟಿಲ್ಲ ಅಂದರೆ ನಾವೇನಪ್ಪ ಅಂದರೆ ಬೀದರ್ ಚಲೋ ಚಳುವಳಿ ಮಾಡ್ತೀವಿ, ಪಂಚಾಯತನ್ನು ಬಂದ್ ಮಾಡ್ತೀವಿ, ಜಿಲ್ಲಾ ಪಂಚಾಯತ್ ಮುತ್ತಿಗೆ ಹಾಕ್ತೀವಿ ಅಂತಕ್ಕಂಥದ್ದು ಒಂದು ಪಂಚಾಯತ್ನ ಒಂದು ಉಪಾಧ್ಯಕ್ಷರು, ವರವಟ್ಟಿ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಜೊತೆಗೆ ಸದಸ್ಯರು ಹಾಗೂ ಗ್ರಾಮದ ಹೋರಾಟಗಾರರಾಗಿರ್ತಕ್ಕಂಥ ಕಪಿಲ್ ಗೋಡ್ಬೋಲೆ ಅವರ ಮಾತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷತೆ. ನಾನು ಸುಷ್ಮಿತಾ, ತೇಜಸ್ ನ್ಯೂಸಿಂದ. ಧನ್ಯವಾದ.